ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಂದರ್ಭದಲ್ಲಿ ನನಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ಈ ಒಂದು ನನ್ನ ಗೆಲುವು, ನಾನು ಖಂಡಿತವಾಗಿ ಈ ಗೆಲುವನ್ನ ಸಂಭ್ರಮಿಸುವುದಿಲ್ಲ. ನೀವು ಇದನ್ನು ನನಗೆ ಕೊಟ್ಟಿರ್ತಕ್ಕಂಥ ಪತ್ರಕರ್ತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಮತ್ತೆ ಜವಾಬ್ದಾರಿ ಅಂತೇಳಿ ನಾನು ಭಾವಿಸ್ತೇನೆ ಹೊರತು ಖಂಡಿತ ಗೆಲುವನ್ನ ಸಂಭ್ರಮಿಸೋದಿಲ್ಲ. ಯಾಕೆಂದ್ರೆ ನನ್ನ ಕರ್ತವ್ಯ ಪ್ರ- ಪ್ರಜ್ಞೆಯನ್ನ ನೀವು ಇನ್ನಷ್ಟು ಜಾಗೃತಗೊಳಿಸಿದ್ರಿ. ನಿಮ್ಮ ಪತ್ರಕರ್ತರ ಯಾವ
ಕಳೆದಂತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಇವತ್ತು ಬೆಳಗ್ಗೆಯಿಂದ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಬಹಳಷ್ಟು ಮಂದಿ ಅವರು ಗೆಲ್ಲಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಎದುರಾಳಿಯನ್ನು ಸೋಲಿಸಬೇಕು ಅನ್ನುವ ಉದ್ದೇಶದಿಂದ, ಕೆಟ್ಟ ಉದ್ದೇಶದಿಂದ ಹಲವಾರು ಪ್ರಯತ್ನಗಳನ್ನು ಮಾಡಿದ್ರು ಸ್ನೇಹಿತರೆ. ಬಹುಶಃ ಒಗ್ಗಟ್ಟಿನಲ್ಲಿ ಬಲ ಇದೆ ಎನ್ನುವ ಒಂದು ಸಂದೇಶ ಈ ಚುನಾವಣೆಯಲ್ಲಿ ಪಾಸಾಗಿದೆ. ಯಾರು ಪತ್ರಕರ್ತರ ಸಂಘದ ಸದಸ್ಯ ಸದಸ್ಯರಿಗೆ, ಪತ್ರಿಕಾ ವೃತ್ತಿಯಲ್ಲಿ ನಿರತರಾದವರಿಗೆ ಅವರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡುವ ಮನಸ್ಸಿಲ್ಲವೋ ಅಂಥವರು ನಾವು ಅಧಿಕಾರ ಹಿಡಿಯಲೇಬೇಕು ಎನ್ನುವ ದೃಷ್ಟಿಯಿಂದ ಬಹಳಷ್ಟು ಮಂದಿ ಕೆಲಸವನ್ನು ಮಾಡಿದರು.
ಇಲ್ಲಿ ಈ ಒಂದು ಪತ್ರಿಕಾ ರಂಗದಲ್ಲಿ ಜಾತಿಯನ್ನ ಮಧ್ಯೆ ತಂದು, ಸಮುದಾಯವನ್ನ ಮಧ್ಯೆ ತಂದು, ಕೆಲವಾರು ವಿಚಾರಗಳಲ್ಲಿ ಕೆಲವಾರು ವಿಚಾರಗಳನ್ನ ಅವರು ಅನಗತ್ಯವಾಗಿ ಸ್ಪ- ಚರ್ಚೆ ಮಾಡಿದರು. ಆದರೆ ಈ ಒಂದು ಸ್ನೇಹ, ವಿಶ್ವಾಸ, ಅಭಿಮಾನ, ಯಾರು ಪತ್ರಕರ್ತ ಸ್ನೇಹಿತರಿಗೆ ಸಹಾಯ ಮಾಡ್ತಾರೋ ಅಂಥವ್ರನ್ನ ಕೈ ಹಿಡಿಲೇಬೇಕು ಅನ್ನುವ ಛಲವನ್ನ ತೊಟ್ಟರಲ್ಲ ನೀವು. ನನ್ನ ಮೈಸೂರು ನಗರ ಮತ್ತು ಗ್ರಾಮಾಂತರ ಪ್ರದೇಶದ ಆತ್ಮೀಯ ಪತ್ರಕರ್ತರು ಏನೆಲ್ಲ ಆ, ಸಹಕಾರನ ಕೊಟ್ಟರು, ಅದು ಯಾವತ್ತೂ ಕೂಡ ನಾವು ಅದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ನೀವೇನು ಆಶಾಭಾವ ಇಟ್ಕೊಂಡಿದ್ದೀರೋ, ಅವರಿಂದ ಏನು ರಾಜ್ಯ ಸಂಘ ಮತ್ತು ಸರ್ಕಾರದ ನಡುವೆ ಒಂದು ಆ, ಸಹಕಾರವನ್ನು ಪಡೆದು ನಮ್ಮ ಪತ್ರಕರ್ತರಿಗೆ ಅನುಕೂಲ ಮಾಡುವ ದೃಷ್ಟಿಯಿಂದ ಏನು ನಿಮ್ಮ ಅಪೇಕ್ಷೆ ಇದೆ, ಅದನ್ನ ಬಿ ರಾಘವೇಂದ್ರ ಅವರು ಅದನ್ನ ನಿರ್ವಹಿಸ್ತಾರೆ, ಬಹಳ ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಮತ್ತೆ ನಿಮ್ಮೆಲ್ಲರ ಗೌರವ ಗೌರವಕ್ಕೆ ಎಲ್ಲಿಯೂ ಕೂಡ ನಿಮ್ಮ ಗೌರವಕ್ಕೆ ಎಲ್ಲಿಯೂ ಕೂಡ ಧಕ್ಕೆ ತರದ ಹಾಗೆ ಅವರು ಕೆಲಸ ಮಾಡ್ತಾರೆ.
ಸರ್ ಬರ್ತಾರೆ.
ಅವರನ್ನ ನಾವು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಬೆಂಬಲಿಸಿ ಮೂರು ವರ್ಷಗಳ ಕಾಲ ಉತ್ತಮವಾದಂತಹ ಕೆಲಸ ಮಾಡಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಗೌರವಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ, ಮೊದಲನೇದಾಗಿ ಅವರನ್ನ ಕೈ ಹಿಡಿದು ಇಷ್ಟೆಲ್ಲ ಒತ್ತಡದ ನಡುವೆಯೂ ಕೂಡ ತಾವು ಅವರನ್ನ ಜಯಶೀಲನಾಗಿ ಮಾಡಿದ್ದೀರಿ. ಆ, ಅದಕ್ಕಾಗಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ತಮಗೆ ಕೃತಜ್ಞತೆಗಳನ್ನ, ಗೌರವಗಳನ್ನ ನಾನು ಸಲ್ಲಿಸ ಬಯಸ್ತೇನೆ.
ಮೊದಲನೇದಾಗಿ ಮೊದಲನೇದಾಗಿ ನಿಮ್ಮೆಲ್ಲರೂ ಆಭಾರಿಯಾಗಿರ್ತೇನೆ. ಯಾಕಂದ್ರೆ ಈ ಚುನಾವಣೆ ಮುಂದಿನ ಚುನಾವಣೆ ದಿಕ್ಸೂಚಿಯಲ್ಲಿ ಆಗ್ತಾ ಇರೋದು. ಹಾಗಾಗಿ ಗ್ರಾಮಾಂತರ ಪತ್ರಕರ್ತರು ಮೊದಲಿಂದ ಕೂಡ ನಮ್ಗೆ ಬೆಂಬಲಿಸಿದ್ರು, ಈಗಲೂ ಕೂಡ ನೀವೆಲ್ಲರೂ ನನ್ನ ಬೆಂಬಲ ಅತ್ಯಂತ ಹೆಚ್ಚಿನ ಮತಗಳ ಬೆಂಬಲಿಸಿದ್ದೀರಾ. ಹಾಗೆ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾದವರು ಮತ್ತೆ ಪ್ರಿಂಟ್ ಮೀಡಿಯಾದವರು ಎಲ್ಲರೂ ಕೂಡ ಕೈ ಹಿಡಿದಿದ್ದೀರಾ. ಹಾಗಾಗಿ ಈ ಒಂದು ಗೆಲುವು ತಮ್ಮೆಲ್ಲರ ಗೆಲುವು. ಮತ್ತೆ ಒಂದೊಂದು ಮತ ಕೂಡ ಅತ್ಯಮೂಲ್ಯ ಆಗುತ್ತೆ. ಈಗ ನಾವು ಗೆದ್ದಿದ್ದಕ್ಕೆಲ್ಲ ಹತ್ತು ಮತ ಇರ್ಬೋದು, ಆದ್ರೆ ಪ್ರತಿಯೊಂದು ಮತನೂ ಕೂಡ ಒಬ್ಬೊಬ್ಬರದ್ದು ಕೂಡ ಅತ್ಯಮೂಲ್ಯವಾದ ಮತ. ಆ ಒಬ್ಬೊಬ್ಬರ ಶಕ್ತಿ ಕೂಡ ಇದೆ ಅದರಿಂದ ಪ್ರತಿಯೊಬ್ಬರ ಹನಿ ಬೆವರು ಇದೆ. ಅದೆಲ್ಲ ನಾವು ವ್ಯರ್ಥವಾಗಿ ಬಿಡಲ್ಲ. ಇವನ್ನ ಸಂಘವನ್ನ ಹೇಗೆ ಅಧಿಕಾರಕ್ಕೆ ತರಬೇಕು, ನಿಮ್ಮೆಲ್ಲರಿಗೂ ಹಿತ ಹೇಗೆ ಕಾಪಾಡಬೇಕು, ನಾವು ಪ್ರತಿಯೊಬ್ಬರು ಕೂಡ ಏನ್ ಗೆದ್ದಿದ್ವಿ, ಟೀಮಲ್ಲಿ ಇದ್ದೀವಿ, ಇದೇ ಟೀಮ್ ಮುಂದೆ ಕಂಟಿನ್ಯೂ ಮುಂದೆ ಮುಂದುವರಿಯುತ್ತೆ. ಈ ಟೀಮ್ ತಮ್ಮೆಲ್ಲರೂ ಬೆಂಬಲ ಇದೇ ತರ ಇರಲಿ, ನಿಮ್ಮೆಲ್ಲರ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ನೀವೆಲ್ಲರೂ ಇರಿ ಅಂತೇಳಿ ನಿಮ್ಮ ರಾಘವೇಂದ್ರ ಅವರಿಗೆ ಒಂದು ಮತ ಕೊಟ್ಟು ರಾಜ್ಯ ಸಮಿತಿಗೆ ಆಯ್ಕೆ ಮಾಡ್ತೀವಿ. ತಮ್ಮೆಲ್ಲರಿಗೂ ಆಭಾರಿಯಾಗಿ ನಮಸ್ಕಾರ. Thank you very much.
ಸ್ನೇಹಿತರೆ, ಆ, ಬಹುಶಃ ಬಹಳ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ನಾವು ಇವತ್ತು ಆ, ನಿಮ್ಮ ಎಲ್ಲರ ಸಹಕಾರದಿಂದ ನಮ್ಮ ರಾಘವೇಂದ್ರ ಅವ್ರನ್ನ ವಿಜಯಿ ಆಗಿ ಮಾಡಿದ್ದೀರಾ. ಆ, ಈ ಒಂದು ಚುನಾವಣೆ ಬಹಳ ಪ್ರತಿಷ್ಠೆಯಾಗಿತ್ತು ನಿಜ. ಪ್ರತಿ ಚುನಾವಣೆಗಳು ಪ್ರತಿಷ್ಠೆಯಾಗಿರುತ್ತೆ. ನಾವು ಪತ್ರಕರ್ತರೆಲ್ಲ ಒಂದು ಕುಟುಂಬದವರು. ಚುನಾವಣೆ ಬರ್ತವೆ, ಹೋಗ್ತವೆ. ನಾವು ಮುಂದಿನ ದಿನಗಳಲ್ಲಿ ಒಂದು ಕುಟುಂಬವಾಗಿ ನಾವೆಲ್ಲ ಇರೋಣ. ನಮ್ಮಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸಹ ನಾವು ಅದೇ ಭಾವನೆಯಲ್ಲಿ ಇರ್ತಕ್ಕಂಥ ಇರ್ತ ಇರುವಂಥವ್ರು. ಸ್ನೇಹಿತರೆ, ಚುನಾವಣೆಗಳಲ್ಲಿ ಯಾವುದೇ ದ್ವೇಷ, ಇನ್ನೊಬ್ಬರ ಬಗ್ಗೆ ಆರೋಪಗಳು ಇವೆಲ್ಲ ಸಹಜ. ಆದರೆ ಚುನಾವಣೆ ನಂತರ ನಾವೆಲ್ಲ ಒಟ್ಟಾಗಿ ಪತ್ರಕರ್ತರ ಸಂಘವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಈ ಚುನಾವಣೆಯಲ್ಲಿ ಬಹುಶಃ ನಾವು ನಿರೀಕ್ಷೆ ಏನ್ ಮಾಡಿದ್ದೋ ಅದಕ್ಕೆ ತಕ್ಕಂತೆ ನೀವೆಲ್ಲರೂ ಸ್ಪಂದಿಸಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತೆ ವಿಜೇತರಾದಂಥ ಗೆಳೆಯ ರಾಘವೇಂದ್ರ ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಜೊತೆ ಹೆಗಲಿಗೆ ಹೆಗಲು ಕೊಟ್ಟಂತ ನನ್ನ ಮಾಜಿ ಅಧ್ಯಕ್ಷರಾದಂಥ ಗೆಳೆಯ ರವಿಕುಮಾರ್ ಅವರು, ಮತ್ತೆ ಕಿರಣ್ ಕುಮಾರ್ ಅವರು, ಸತ್ಯನಾರಾಯಣ ಅವರು, ಕೆ ಪಿ ನಾಗರಾಜ್ ಅವರು ಸಹಿತ ಬಹುತೇಕ, ಮತ್ತೆ ನಮ್ಮ ವಿಜಯವಾಣಿಯ ಕೃಷ್ಣ ಅವರು ಬಹಳಷ್ಟು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಮ್ಮ ಜೊತೆ ನಿಂತ್ಕೊಂಡ್ರು. ಆ ನಗರ ಪ್ರದೇಶದ ಪತ್ರಕರ್ತರ ಜೊತೆ ನಮಗೆ ಗ್ರಾಮೀಣ ಭಾಗದ ಪತ್ರಕರ್ತರು ಬಹಳ ನೆರವಾದರು. ತಮ್ಮೆಲ್ಲರಿಗೂ ನಾನು ಈ ಗೆಲುವಿನ ಒಂದು ಶ್ರೇಯವನ್ನ ಅರ್ಪಿಸ್ತೇನೆ. ನಿಮ್ಮ ಬೆಂಬಲ, ಪ್ರೀತಿ, ವಿಶ್ವಾಸ ಇದೇ ರೀತಿ ಇರಲಿ. ನಾವು ಸಹ ಮುಂದಿನ ದಿನಗಳಲ್ಲಿ ನಿಮ್ಗೆ ನಿಮ್ಮ ಜೊತೆಯಾಗಿ, ನಿಮ್ಮ ಕಷ್ಟ ಸುಖಗಳಿಗೆ ಜೊತೆಯಾಗಿ ನಿಲ್ತೀವಿ ಅನ್ನೋ ಆಶ್ವಾಸನೆಯನ್ನ ನೀಡ್ತಾ ನಾನು ರಾಘವೇಂದ್ರ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಸ್ನೇಹಿತರೆ, ಬಹುಶಃ ಈ ಚುನಾವಣೆ ಬಹಳ ಪ್ರತಿಷ್ಠೆಯಾದಂಥ ಒಂದು ಚುನಾವಣೆ ಆಗಿತ್ತು. ಈ ಗೆಲುವು ಬಹುಶಃ ಎಲ್ಲರೂ ಕೂಡ ಒಪ್ಕೋತಾವ್ರೆ, ನಾನು ಒಪ್ಕೊಳ್ಳೋಕೆ ಆಯ್ತಾ ಇಲ್ಲ. ಯಾಕೆ ಅಂದ್ರೆ ಕನಿಷ್ಠ ಪಕ್ಷ ನಾವು ಐವತ್ತು ಮತಗಳ ಅಂತರದಿಂದ ಗೆಲ್ತೀವಿ ಅಂತ ನಾವು ನಿರೀಕ್ಷಣೆಯನ್ನ ಮಾಡಿದ್ವಿ. ಆದರೆ ಕೇವಲ ಹತ್ತು ಹನ್ನೆರಡು ಮತಗಳ ಗೆಲುವು ನಾವು ಒಪ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ನಾನು ಕೆ ಆರ್ ನಗರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿದ್ದಾಗ ಇಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾದಂಥ ರವಿಕುಮಾರ್ ಅವರು, ಪ್ರಧಾನ ಕಾರ್ಯದರ್ಶಿಯಾದಂಥ ಸುಬ್ರಹ್ಮಣ್ಯ ಅವರು, ಮತ್ತೆ ರಾಜ್ಯ ನಿರ್ದೇಶಕರಾದಂಥ ರಾಘವೇಂದ್ರ ಅವರು, ಮತ್ತೆ ನನಗೆ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ನಿಂತಂತ ಸಿ ಎಂ ಕಿರಣ್ ಕುಮಾರ್ ಅವರು ತಾಲೂಕು ಸಂಘಗಳನ್ನ ಯಾವ ರೀತಿ ನಡೆಸಬೇಕು, ಯಾವ ರೀತಿ ಹೋಗ್ಬೇಕು ಅಂತಕ್ಕಂಥ ಮಾರ್ಗದರ್ಶನವನ್ನ ನೀಡಿ ತಾಲೂಕಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ಆಡಳಿತ ನಡೆಸೋಕೆ ಸಹಕಾರ ಮತ್ತೆ ಸಹಾಯವನ್ನು ಮಾಡೋದ್ರ ಜೊತೆಗೆ ತಿಳುವಳಿಕೆಯನ್ನು ಕೂಡ ನೀಡ್ತಾ ಇದ್ದಾರೆ. ಅದೇ ರೀತಿ ಜಿಲ್ಲೆಯಾದ್ಯಂತ ಇವರು ಒಳ್ಳೆಯ ಕೆಲಸವನ್ನ ಮಾಡಿದ್ರು ರಾಘವೇಂದ್ರ ಅವರು. ಬಹುಶಃ ರಾಘವೇಂದ್ರ ಅವರ ಜೊತೆ ಬಹಳ ಕಷ್ಟದಲ್ಲಿದ್ದಂಥವ್ರು, ಕಷ್ಟಕಾಲದಲ್ಲಿದ್ದಂಥವ್ರು ಅವ್ರ ಜೊತೆ ನಿಂತರು. ಸುಖದಲ್ಲಿದ್ದವರೆಲ್ಲರೂ ಕೈ ಬಿಟ್ರು. ಆದರೂ ಕೂಡ ಈ ಸಂದರ್ಭದಲ್ಲಿ ಈ ಗೆಲುವನ್ನ ನಾವು ಗೆಲುವಾಗಿ ಸ್ವೀಕರಿಸಬೇಕಾಗ್ತದೆ. ಆದ್ರಿಂದ ರಾಜ್ಯ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಘವೇಂದ್ರ ಅವರು ಮುಂದಿನ ಮೂರು ವರ್ಷ ಅವಧಿಯಲ್ಲಿ ಅತಿ ಹೆಚ್ಚು ಎಲ್ಲ ನಿರ್- ಸದಸ್ಯರ ಮತ್ತೆ ಪತ್ರಕರ್ತರ ಸಮಸ್ಯೆಗಳನ್ನ ಆಲಿಸಲಿ, ಎಲ್ಲರ ಜೊತೆ ನಿಕಟ ಸಂಬಂಧವನ್ನ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅವ್ರಿಗೆ ಅಭಿನಂದನೆಯನ್ನ ತಿಳಿಸ್ತಾ, ಎಲ್ಲ ಅವರಿಗೆ ಮತವನ್ನ ನೀಡಿರ್ತಕ್ಕಂಥ, ನೀಡಿಲ್ದಲೇ ಇರ್ತಕ್ಕಂಥ ಎಲ್ಲರೂ ಕೂಡ ಅವರು ಕೂಡ ಅಭಿನಂದನೆಯನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾ, ಹಂಗೆ.
ಹಿಂದೆ ಹಿಂದೆ ಬನ್ನಿ ಸರ್, ಗುರುಗಳೇ, ಹಿಂದೆ ಬನ್ನಿ.
ಯಾರು ಮಾಡಿದ್ದು? ಅವನೇ ಮಾಡಿದ್ದು, ಫೋಟೋಗ್ರಾಫರ್ಗಳೇ ಮಾಡಿದ್ದು. ನಾವೆಲ್ಲ ಗುರು ಮಾಡಿದ್ದು, ಅವನೇ ಮಾಡ್ಕೊಂಡಿದ್ದು. ಏ ಗುರು, ಆದ್ರೂ.
ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ.
ಸರ್, ನೀವು ಹೋಗಿ.
ಹೋಗಿ ಹೋಗಿ ಸರ್, ವಿಡಿಯೋ ಮಾಡ್ತಾ ಇದೀನಿ ಸರ್ ಎಲ್ಲರದು. ಫೋಟೋ ಈಗ ತೆಗಿಯಲ್ಲ, ಈಗ ತೆಗಿಯೋ ಹಾಗೆ ಈಗ.
ಕೈ ಇಳಿಸ್ಲಾ ಕೆಳಗಡೆಗೆ?
ಹೋಗಿ ಸರ್, ನೀವು ಹಾಗೆ ಸರ್.
ಹಾ, ಸ್ಟಿಲ್ಲಲ್ಲಿ ತೆಗಿಯ.
ತೆಗಿತಾವ್ರಲ್ಲ.
ಕೊಡಿ ಕೊಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಆತ್ಮೀಯ ಪತ್ರಕರ್ತ ಬಂಧುಗಳೇ, ಈ ದಿನ ನಡೆದಂತ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನದ ಚುನಾವಣೆಯಲ್ಲಿ ಇದು ನನಗೆ ಒಂದು ಅಭೂತಪೂರ್ವ ಗೆಲುವು. ಯಾಕಂದ್ರೆ ಹಾಲಿ ರಾಜ್ಯ ಸಮಿತಿ ಸದಸ್ಯನಾಗಿ ಮತ್ತೆ ಪುನರಾಯ್ಕೆಯನ್ನ ಬಯಸಿದ್ದೆ. ನನ್ನ ಅಪೇಕ್ಷೆಯನ್ನ ಮನ್ನಿಸಿ ಮೈಸೂರು ಜಿಲ್ಲಾ ಪತ್ರಕರ್ತರು ನನ್ನನ್ನ ಬೆಂಬಲಿಸಿ ಮತ್ತೆ ಆಯ್ಕೆ ಮಾಡಿದ್ದಾರೆ. ನಾನು ಖಂಡಿತವಾಗಿ ಗೆಲುವನ್ನ ಸಂಭ್ರಮಿಸುವುದಿಲ್ಲ. ನೀವು ಇದನ್ನು ನನಗೆ ಕೊಟ್ಟಿರ್ತಕ್ಕಂಥ ಪತ್ರಕರ್ತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಮತ್ತೆ ಜವಾಬ್ದಾರಿ ಅಂತೇಳಿ ನಾನು ಭಾವಿಸ್ತೇನೆ ಹೊರತು ನಾನು ಖಂಡಿತ ಗೆಲುವನ್ನ ಸಂಭ್ರಮಿಸೋದಿಲ್ಲ. ಯಾಕೆಂದ್ರೆ ನನ್ನ ಕರ್ತವ್ಯ ಪ್ರಜ್ಞೆ ಪ್ರಜ್ಞೆಯನ್ನ ನೀವು ಇನ್ನಷ್ಟು ಜಾಗೃತಗೊಳಿಸಿದ್ದೀರಿ. ನಿಮ್ಮ ಪತ್ರಕರ್ತರ ಯಾವುದೇ ಸಮಸ್ಯೆಗಳು ರಾಜ್ಯ ಮಟ್ಟದಲ್ಲಿ ಧ್ವನಿ ಎತ್ತಲಿಕ್ಕೆ ನನಗೊಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದೀರಿ. ದಯಮಾಡಿ ಈ ಒಂದು ಸಂದರ್ಭದಲ್ಲಿ ನನಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ವಿಶೇಷವಾದಂಥ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಹಾಗೆಯೇ ಈ ಒಂದು ನನ್ನ ಗೆಲುವಿನ ರೂವಾರಿಗಳಾದಂಥ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದಂಥ ಎಸ್ ಟಿ ರವಿಕುಮಾರ್, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಅವರು, ಹಾಗೆ ಏನು ಮೈಸೂರು ವಿಜಯ ಪತ್ರಿಕೆಯ ಸಂಪಾದಕರಾದಂಥ ಕಿರಣ್ ಕುಮಾರ್ ಅವರು, ಹಾಗೆ ವಿಜಯವಾಣಿ ಪತ್ರಿಕೆಯ ಸ್ಥಾನಿಕ ಸಂಪಾದಕರಾದಂಥ Satyanarayan, public TV public TV bureau ಮುಖ್ಯಸ್ಥರಾದಂಥ ಕೆ ಪಿ ನಾಗರಾಜ್, ಹಾಗೆ ವಿಜಯವಾಣಿಯ ಹಿರಿಯ ವರದಿಗಾರ ಕೃಷ್ಣ, ಹೀಗೆ ಆಂದೋಲನದ ಜಯಶಂಕರ್, ಹೀಗೆ ಅನೇಕ ಜನ ನನ್ನ ನನಗೆ ನನ್ನ ಬೆಂಗಾವಲಾಗಿ ನಿಂತು ಈ ಒಂದು ಗೆಲುವನ್ನ ತಂದುಕೊಟ್ಟಿದ್ದಾರೆ. ಈ ಗೆಲುವನ್ನ ನಾನು ಖಂಡಿತವಾಗಿ ನಮ್ಮ ಪತ್ರಕರ್ತರಿಗೆ ಸಮರ್ಪಣೆ ಮಾಡ್ತೇನೆ. ಇದು ನನ್ನ ಗೆಲುವಲ್ಲ, ಇದು ಪತ್ರಕರ್ತರ ಗೆಲುವು ಇದು. ಯಾಕೆಂದ್ರೆ ನಾನು ಮೂರುವರೆ ವರ್ಷಗಳಿಂದ ಕಾಯ ವಾಚ ಮನಸ ಪತ್ರಕರ್ತರ ಏನು ಅವರ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ನಾನು ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡ್ಕೊಂಡು ಬಂದಿದ್ದೀನಿ. ಈ ಪ್ರಯತ್ನವನ್ನ ಮತ್ತಷ್ಟು ಮುಂದುವರಿಸಲಿಕ್ಕೆ, ಈ ಪ್ರಯತ್ನವನ್ನ ಒಂದು ಕೊನೆಗಾಣಿಸ್ಲಿಕ್ಕೆ, ಅಂದ್ರೆ ಸಮಸ್ಯೆಗಳನ್ನ ಕೊನೆಗಾಣಿಸ್ಲಿಕ್ಕೆ ನನಗೆ ಮತ್ತೊಂದು ಅವಧಿಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಾನು ಯಾವತ್ತೂ ಕೂಡ ಪತ್ರಕರ್ತರನ್ನ ಸ್ಮರಿಸ್ತೇನೆ. ಅದರಲ್ಲೂ ಗ್ರಾಮೀಣ ಪತ್ರಕರ್ತರು ಈ ಬಾರಿ ಅತಿ ಹೆಚ್ಚು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನನ್ನ ಗೆಲ್ಲಿಸಿದ್ದಾರೆ. ಅವರ ನಿರೀಕ್ಷೆಯನ್ನ ನಾನು ಯಾವತ್ತೂ ಕೂಡ ಹುಸಿ ಮಾಡಲ್ಲ. ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಮತ್ತು ವಿಶ್ವಾಸವನ್ನ ಖಂಡಿತ ಉಳಿಸ್ಕೊಳ್ತೀನಿ. ಹಾಗಾಗಿ ನಗರ ಪ್ರದೇಶದ ಪತ್ರಕರ್ತರ ಮಿತ್ರರೂ ಕೂಡ ನನಗೆ ಅಷ್ಟೇ ಒಂದು ಕಾಳಜಿಯನ್ನ ತೋರಿಸಿ ಈ ಬಾರಿ ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ. ಅವರೆಲ್ಲರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ಯಾರೇ ನನ್ನ ನನಗೆ ನನ್ನ ಗೆಲುವಿಗೋಸ್ಕರ ಅನೇಕ ಜನ ಏನು ಮುಂಚೂಣಿಗೆ ಬರದೆ ನನ್ನ ಹಿಂದೆ ನಿಂತು ತೆರೆಮರೆಯಲ್ಲಿ ನನ್ನ ಬೆಂಬಲಕ್ಕೆ ನಿಂತಿದ್ರು ಅಂತ ಅದೆಲ್ಲ ಪತ್ರಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನು ಬರೀ ಕೃತಜ್ಞತೆ ಸಲ್ಲಿಸ್ತೇನೆ. ದಯಮಾಡಿ ಈ ನೀವು ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ಸರಿಯಾದಂಥ ರೀತಿಯಲ್ಲಿ ನಾನು ಬಳಸ್ಕೊಳ್ತೇನೆ. ಜೊತೆಗೆ ನಾನು ರಾಜ್ಯ ಮಟ್ಟದಲ್ಲಿ ನಿಶ್ಚಿತವಾಗಿ ಏನು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ವಿಚಾರದಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸಲಿಕ್ಕೆ ನಾನೇನು ಗ್ರಾಮಾಂತರ ಪ್ರದೇಶದಲ್ಲಿ ಹೋದಂಥ ಸಂದರ್ಭದಲ್ಲಿ ಏನೇನು ಹೇಳಿದ್ದೆ ಎಲ್ಲ ವಿಚಾರಗಳಲ್ಲೂ ಕೂಡ ನಾನು ಖಂಡಿತವಾಗಿ ಅವ್ರ ಜೊತೆ ನಿಲ್ತೇನೆ, ಅವರಿಗೆ ಧ್ವನಿಯಾಗಿ.
ಇರ್ತೇನೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ಜೊತೆ ನಿಂತಿದ್ದಕ್ಕೋಸ್ಕರ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸಿ ಎಲ್ಲರಿಗೂ ಧನ್ಯವಾದಗಳು.
ಆತ್ಮೀಯ ಸ್ನೇಹಿತರೆ, ಇವತ್ತು ಕರ್ನಾಟಕ ರಾಜ್ಯ ಪತ್ರಕರ್ತ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಚುನಾವಣೆಯಲ್ಲಿ ನಮ್ಮ ಬೆಂಬಲಿತ ಅಭ್ಯರ್ಥಿ ಬಿ ರಾಘವೇಂದ್ರ ಅವರು ಇವತ್ತು ಹತ್ತು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ ಬಯಸ ಬಯಸುತ್ತೇನೆ. ಯಾವತ್ತೂ ವೃತ್ತಿಯನ್ನ ವೃತ್ತಿಯಲ್ಲಿ ನಿರತರಾಗಿ ಪತ್ರಕರ್ತರ ಶ್ರೇಯೋಭಿವೃದ್ಧಿಯನ್ನು ಯಾವಾಗಲೂ ಕೂಡ ನೋಡುವಂತ ಆ ಮನಸ್ಥಿತಿಗಳಿಗೆ, ಆ ಹೃದಯಗಳಿಗೆ ಯಾವತ್ತೂ ಕೂಡ ನೀವೆಲ್ಲರೂ ಕೂಡ ಬೆಂಬಲವಾಗಿರ್ತೀರಿ ಎನ್ನುವ ಭಾವನೆ ನಮ್ದು. ಅದಕ್ಕೆ ಇವತ್ತಿನ ಜಯನೇ ಒಂದು ನಿದರ್ಶನ ಅಂತೇಳಿ ನನ್ನ ಭಾವನೆ. ಯಾವತ್ತೂ ಕೂಡ ಅಬ್ಬರಿಸದಲೆ ಅಥವಾ ಪ್ರಚಾರವನ್ನ ಬಯಸದಲೇನೆ ಬಹಳ ಸೌಮ್ಯವಾಗಿ ಸ್ವಭಾವದಿಂದ ಅವರು ಕೆಲಸವನ್ನು ಮಾಡಿದ್ದಾರೆ. ಇದುವರೆಗೆ ಮೂರು ವರ್ಷಗಳ ಕಾಲ ಅವರು ಅವರ ಕಾರ್ಯಗಳು ಇಲ್ಲಿ ನಮಗೆ ಕಣ್ಣಿಗೆ ಕಾಣ್ತಾ ಇದ್ದಾವೆ. ಆಮೇಲೆ ಅವರ ವರ್ತನೆಗಳು, ನಡವಳಿಕೆಗಳು ಕೂಡ ಅವರ ಗೆಲುವಿಗೆ ಕಾರಣ ಆಗಿದೆ. ನಿಮ್ಮೆಲ್ಲರ ಸಹಕಾರಕ್ಕಾಗಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ ಬಯಸ್ತೇನೆ. Thank you.
ಇವತ್ತು ನಡೆದಂತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮೈಸೂರು ಜಿಲ್ಲಾ ಘಟಕದಿಂದ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ ಸ್ಥಾನಕ್ಕೆ ನಡೆದಂತ ಚುನಾವಣೆಯಲ್ಲಿ ನನ್ನನ್ನ ಇವತ್ತು ಮೈಸೂರು ಜಿಲ್ಲೆಯ ಎಲ್ಲ ಪತ್ರಕರ್ತರು ಅತ್ಯಂತ ಪ್ರೀತಿಯಿಂದ ನನ್ನ ಗೆಲ್ಲಿಸಿದ್ದಾರೆ. ಗೆಲ್ಲಿಸಿದಂತ ಎಲ್ಲ ಪತ್ರಕರ್ತರಿಗೆ ಆ ಗೆಲುವನ್ನ ಪತ್ರಕರ್ತರಿಗೆ ನಾನು ಸಮರ್ಪಣೆಯನ್ನ ಮಾಡ್ತೇನೆ. ಯಾಕೆಂದ್ರೆ ಈ ಗೆಲುವು ನನ್ನ ಮೂರುವರೆ ವರ್ಷಗಳ ನನ್ನ ಸುದೀರ್ಘ ಪರಿಶ್ರಮ ಏನಿತ್ತು, ಆ ಪರಿಶ್ರಮವನ್ನ ಗಮನಿಸಿ, ಆ ಆ ಪರಿಶ್ರಮವನ್ನ ಗೌರವಿಸಿ ನನ್ನ ಪತ್ರಕರ್ತರು ಇವತ್ತು ನನ್ನನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ನನ್ನ ಗೆಲುವಿಗೆ ಕಾರಣ ಕಾರಣರಾಗಿರ್ತಕ್ಕಂಥ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಂತ ಎಸ್ ಟಿ ರವಿಕುಮಾರ್ ಹಾಗೂ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ಹಾಗೆ ವಿಜಯವಾಣಿಯ ಸ್ಥಾನಿಕ ಸಂಪಾದಕ ಸತ್ಯನಾರಾಯಣ್, ಮೈಸೂರು ವಿಜಯ ಪತ್ರಿಕೆಯ ಸಂಪಾದಕರಾದ ಕಿರಣ್ ಕುಮಾರ್ ಹಾಗೂ ಪಬ್ಲಿಕ್ ಟಿವಿಯ ಬ್ಯೂರೋ ಮುಖ್ಯಸ್ಥ ಕೆಪಿ ನಾಗರಾಜ್ ಸೇರಿದಂತೆ ನನ್ನೆಲ್ಲ ಆತ್ಮೀಯ ಹಿರಿಯ ಕಿರಿಯ ಪತ್ರಕರ್ತರುಗಳು ನನ್ನ ಗೆಲುವಿಗೆ ಅಪಾರ ಶ್ರಮವನ್ನು ಹಾಕಿದ್ರು. ಅವರೆಲ್ಲರ ಏನು ಶ್ರಮಕ್ಕೆ ಒಂದು ಸಂದ ಜಯ ಅಂತಲೇ ಹೇಳ್ಬೋದು. ನಾನು ವಿಶೇಷವಾಗಿ ಗ್ರಾಮೀಣ ಪತ್ರಕರ್ತರು ಈ ಬಾರಿ ನನ್ನ ಹೆಚ್ಚು ತಮ್ಮ ಒಂದು ಬೆಂಬಲವನ್ನ ಸೂಚಿಸೋದ್ರ ಮುಖಾಂತರ ನನ್ನ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಪುನರಾಯ್ಕೆಯನ್ನ ಮಾಡಿಕೊಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಗ್ರಾಮೀಣ ಪತ್ರಕರ್ತರಿಗೆ ಅತ್ಯಂತ ಚಿರಋಣಿಯಾಗಿರ್ತೀನಿ. ಅವರೆಲ್ಲರ ಸಮಸ್ಯೆಗಳಿಗೆ ನಾನು ಯಾವತ್ತೂ ಕೂಡ ರಾಜ್ಯ ಸಂಘದಲ್ಲಿ ಧ್ವನಿಯಾಗಿ ನಿಲ್ತೇನೆ ಅನ್ನುವಂತ ವಾಗ್ದಾನವನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ. ಜೊತೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯಲ್ಲೂ ನನಗೆ ಸಹಕಾರ ಕೊಟ್ಟಂತ ನನ್ನೆಲ್ಲ ಆತ್ಮೀಯ ಮಿತ್ರರಿಗೆ, ಹಿರಿಯರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಹೇಳ್ತೇನೆ. ಹಾಗಾಗಿ ಮೈಸೂರು ನಗರ ಪ್ರದೇಶದ ಆ ಎಲ್ಲ ಪತ್ರಕರ್ತರು ಕೂಡ ಈ ಸಂದರ್ಭದಲ್ಲಿ ನನ್ನ ಬೆನ್ನ ಹಿಂದೆ ನಿಂತು ನನ್ನ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ರಾಜ್ಯ ಸ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನ ಅದೊಂದಕ್ಕೆ ಮಾತ್ರ ಇವತ್ತು ಮೈಸೂರಿನಲ್ಲಿ ನಡೆದಂತ ಚುನಾವಣೆ, ಆ ಚುನಾವಣೆಗೆ ತುಂಬಾ ಪೈಪೋಟಿಯನ್ನ ನಡೆದಂತ ಸಂದರ್ಭದಲ್ಲಿ ಕೂಡ ನನ್ನ ಪತ್ರಕರ್ತರು ನನ್ನನ್ನ ಗೆಲ್ಲಿಸಿದ್ದಾರೆ. ಈ ಗೆಲುವು ಈ ಗೆಲುವು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಹಿರಿಮೆ ಗರಿಮೆಗಳನ್ನ ಹೆಚ್ಚು ಮಾಡಲಿಕ್ಕೋಸ್ಕರ ನಾನು ಹಗಲಿರುಳು ಶ್ರಮಿಸ್ತೀನಿ ಅನ್ನುವಂತ ಮಾತುಗಳನ್ನ ಹೇಳ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.
ಹೆಂಗಣ್ಣವ್ರೆ ನೀವು.